ಈಗ ನೋವುಂಟಾ? ಎಷ್ಟು ಸಮಯ ಆಯ್ತು ಅದು?
7 ವರ್ಷ ಆಯ್ತು ಆಯ್ತು.
7 ವರ್ಷ ಆಯ್ತು. ಓಕೆ, ಈಗ ನೋವು ಉಂಟು ಈಗ ಎಲ್ಲಿ? ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ರಮೇಶ್ ಅವರ ಆರೋಗ್ಯಕ್ಕೆ ಕರ್ತನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅವರ ಸೊಂಟದ ಬಿದ್ದು ಆದದ ಆ ನೋವಿನ ನಿಮಿತ್ತ ಆ ಕರ್ತನೆ ಲಿಬ್ರಕ ಸಂದಲಿಕ್ಕೆ ತರ ಆ ನೋವು ಈಗಲೇ ಅದು ಬಿಟ್ಟು ಹೋಗ್ಬೇಕು. ಕರ್ತನೆ ರಕಶಕ ಅವರ ಎಲುಬಿನ ಮೇಲೆ ದೈವಿಕ ಸೌಖ್ಯವನ್ನು ಯೇಸು ನಾಮದಲ್ಲಿ ಮಾತನಾಡ್ತಾ ಇದ್ದಾನೆ. ದೈವಿಕ ಸ್ವಸ್ಥತೆ ಮಾತಾಡ್ತಾ ಇದ್ದಾನೆ. In the name of Jesus. ಸೊಂಟದ ನೋವಿಗೆ ಅಪ್ಪಣೆ ಕೊಡ್ತಾ ಇದ್ದಾನೆ. ಈಗಲೇ ಬಿಟ್ಟೋಗೆಂದು ಅಪ್ಪಣೆ ಕೊಡ್ತಾ ಇದ್ದಾನೆ. Out in the name of Jesus. Free ಆಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ, ಫ್ರೀ ಆಗಲಿ ನೇಮ್ ಆಫ್ Jesus. ಈ ಕ್ಷಣದ ನೋವು ಇರಕೂಡದು, ತಿರುಗಿ ಅದು ಬರಕೂಡದು ಯೇಸು ನಾಮದಲ್ಲಿ. ಈಗ ನೋಡಿ, ಚೆಕ್ ಮಾಡಿ.
ಕಡಿಮೆ ಬಗ್ಲಿಕ್ಕೆ ಆಗ್ತಾ ಇರಲಿಲ್ಲ,
ಬಗ್ಗಿ ಕಡಿಮೆ ಆಯ್ತಾ ಹೋಯ್ತಾ?
ಕಡಿಮೆ ಹೋಯ್ತು ಹೋಯ್ತು, ಪರಿಪೂರ್ಣ ಹೋಯ್ತು.
ಪರಿಪೂರ್ಣ ಹೋಯ್ತು.
ಯೇಸುವಿಗೆ ಸ್ತೋತ್ರ, ಕೋಟಿ ಕೋಟಿ ವಂದನೆ.
ಆಮೇಲೆ.